ಹಾಯ್, ನಮಸ್ಕಾರ. ನಾನು ನಿಮ್ ಗೀತಾ ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Bhare Gelathi ಟಿವಿಗೆ ಸ್ವಾಗತವನ್ನು ಕೋರುತ್ತೀನಿ. ಇವತ್ತೊಂದು ರೆಸಿಪಿ ತಂದಿ, ಅದು ಏನಪ್ಪ ಅಂತಂದರೆ ಮೆಂತೆ ಪಲ್ಯ. ಮೆಂತೆ ಪಲ್ಯ ಯಾವ ರೀತಿ ಮಾಡೋದನ್ನ ನಿಮಗೆ ತೋರಿಸ್ಕೊಡ್ಬೇಕಂತೇಳಿ ಬಂದಿದ್ದೀವಿ. ಬರ್ರಿ ನೋಡ್ಕೊಂಬರೋಣ. ಈಗ ಮೆಂತೆ ಪಲ್ಯ ಮಾಡೋಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಂತೇಳಿ ನೋಡ್ಕೊಂಬರೋಣ. ಮೊದಲಿಗೆ ನಾನು ಇಲ್ಲಿ ಮೆಂತೆ ಸೊಪ್ಪು ತಗೊಂಡಿದ್ದೀನಿ. ನಾಲ್ಕರಿಂದ ಐದು ಸೂಟ್ ಮೆಂತೆ ಸೊಪ್ಪು ಐತೆ, ತೊಳೆದಿಟ್ಕೊಂಡಿವಿ. ಈಗ ಎರಡು ನಾಲ್ಕರಿಂದ ಐದು ನೀರುಳ್ಳಿ ತಗೊಂಡಿದ್ದೀವಿ. ಒಂದು ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀವಿ. ಕಾಯಿ ತುರಿ ತೊಗೊಂಡಿದ್ದೀವಿ. ಕಡಲೆಬೇಳೆ, ಎಣ್ಣೆ, ಕರಿಬೇವು, ಸಾಸಿವೆ, ಇದು ಶೇಂಗಾ ಪುಡಿ. ಈಗ ಯಾವ ರೀತಿ ಮಾಡೋದನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಇವಾಗ ನಾನು ಮೊದಲಿಗೆ ಇವಾಗ ಗ್ಯಾಸ್ ಹಚ್ಚುತ್ತಿದ್ದೀನಿ. ಈಗ ಐದರಿಂದ ಆರು ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ ನಾನೀಗ. ಇವಾಗ ಎಣ್ಣೆ ಕಾದೈತೆ, ಇದಕ್ಕೀಗ ನಾನು ಸಾಸಿವೆ ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಈ ಕಡಲೆಬೇಳೆ ಸ್ವಲ್ಪ ರೋಸ್ಟ್ ಆದಮೇಲೆ ನೆಕ್ಸ್ಟಿಗೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನೀಗ. ನೆಕ್ಸ್ಟಿಗೆ ಕರಿಬೇವು ಹಾಕ್ತಾಯಿದ್ದೀನಿ. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈಗೆಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳೋಣ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿರೋದೆಲ್ಲ. ಇವಾಗ ನೀರುಳ್ಳಿ ಬೇಯೋಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಈಗ ನೀರುಳ್ಳಿ ಎಲ್ಲ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ಈಗ ನೀರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಇವಾಗ ಇವಾಗ ಸೊಪ್ಪು ಹಾಕ್ತಿದ್ದೀನಿ ನಾನು. ಇವಾಗ ಸೊಪ್ಪು ಈಗ ಎರಡು ಸಲ ತೊಳೆದಿಟ್ಕೊಂಡಿದ್ದೆ, ಸೊಪ್ಪು ಹಾಕ್ತೀನಿ ಇವಾಗ. ಇವಾಗೆಲ್ಲ ಸೊಪ್ಪೆಲ್ಲ ಹಾಕಿದ್ದೀನಿ. ಈಗೆಲ್ಲ ಮಿಕ್ಸ್ ಮಾಡೋಣ.
ಈ ಎಲ್ಲ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದ್ರ ನೀರು ಹಾಕೋಂಗಿಲ್ಲ, ಇದರಲ್ಲೇ ನೀರು ಬಿಟ್ಕೊಂತ ಬರುತ್ತೆ. ನಾವು ಚೆನ್ನಾಗಿ ಹಂಗೆ ಫ್ರೈ ಮಾಡ್ಕೊಂತ ಫ್ರೈ ಮಾಡ್ಕೊಂತ ಅದ್ರಾಗೆ ನೀರು ಬಿಟ್ಕೊಂತ ಬರುತ್ತೆ. ನೋಡಿರಿ, ಎಲ್ಲ ಹಿಂಗೆ ಮಿಕ್ಸ್ ಮಾಡ್ಕೊಂತ ಮಿಕ್ಸ್ ಮಾಡ್ಕೊಂತ ಮೆತ್ತಗಾಗ್ತಾ ಬರುತ್ತೆ. ಅದು ನೀರೊಂದು ಸ್ವಲ್ಪನ ಹಾಕೋಣಂಗಿಲ್ಲ, ಈಗ ಅದೇ ಬಿಟ್ಕೊಂತ ಬರ್ತೈತೆ ನೀರು. ಇವಾಗ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಅವಾಗಲೇ ಒಂದು ಸ್ವಲ್ಪ ಹಾಕಿದ್ವಿ, ಈಗ ಒಂದು ಸ್ವಲ್ಪ ಹಾಕಿದರೆ ಸಾಕು ನಿಮ್ಮ ರುಚಿ ತಕ್ಕಷ್ಟು. ಉಪ್ಪು ನೋಡ್ಕೊಂಡು ಹಾಕೊಳ್ರಿ, ಮತ್ತು ನೀರುಳ್ಳಿ ಹಸಿಮೆಣ್ಸಿನ್ಕಾಯಿಗೂ ಹಾಕೊಂಡಿರ್ತೀರ. ಇದು ಇವಾಗ ಉಪ್ಪೆಲ್ಲ ಹಾಕಿ ಮಿಕ್ಸ್ ಆಗೈತೆ. ಈಗ ಸಣ್ಣ ಉರಿಲೇನೆ ಒಂದು ಎರಡು ನಿಮಿಷ ಮುಚ್ಚಿಡೋಣ. ಇವಾಗ ಇವಾಗ ಆಗೈತೆ ನೋಡೋಣ ಬರ್ರಿ. ಈಗ ಮತ್ತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನೆಕ್ಸ್ಟ್ ಇದಕ್ಕೆ ನಾನು ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ. ಶೇಂಗಾ ಪುಡಿ ಒಂದು ಎರಡು ಸ್ಪೂನ್ ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಮತ್ತು ಈಗ ಎಲ್ಲ ಮಿಕ್ಸ್ ಮಾಡೋಣ. ಇದು ಮೆಂತ್ಯ ಪಲ್ಯ ತುಂಬಾ ಚೆನ್ನಾಗಿರುತ್ತೆ, ಕಹಿ ಬರಲ್ಲ. ನಾವು ಶೇಂಗಾ ಪುಡಿ ಮತ್ತು ಕಾಯಿ ತುರಿ ಹಾಕ್ತಾಯಿಂದ ನಾವು ಕಹಿ ಬರಲ್ಲ, ಸಣ್ಣ ಮಕ್ಕಳು ಸಹ ತಿನ್ಬೋದು. ಮತ್ತು ಇದು ರೊಟ್ಟಿ ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಇದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಮೆಂತ್ಯ ಸೊಪ್ಪು. ನೋಡಿ ಎಷ್ಟು ಚೆನ್ನಾಗಾಗಿದೆ. ತುಂಬಾ ಈಸಿಯಾಗಿ ಮಾಡ್ಕೊಬೋದು ಮೆಂತ್ಯ ಸೊಪ್ಪನ್ನ. ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿರಿ, ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಸಣ್ಣ ಮಕ್ಕಳಿಗೂ ಕೊಡಿರಿ ಮೆಂತ್ಯ ಸೊಪ್ಪು. ಕಹಿ ಇರುತ್ತಂತೆ ಇಲ್ಲಿ ಭಾಳ ಜನ ತಿನ್ನೋದೇ ಇಲ್ಲ ಇದನ್ನು. ಇವಾಗ ನಾವು ಶೇಂಗಾ ಪುಡಿ ಕಡಲೆ ಶೇಂಗಾ ಪುಡಿ ಕಾಯಿ ತುರಿ ಹಾಕ್ ಹಾಕಿದ್ವಲ್ಲ, ಅದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಮೆಂತ್ಯ ಪಲ್ಯ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬಂದಿದೆ ಮತ್ತು ಇದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಮನೇಲಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ತುಂಬಾ ಚೆನ್ನಾಗಿ ಬರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ನಿಮಗೇನಾರು ಇಷ್ಟ ಆತಂದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಹೊಸ ವಿಡಿಯೋಂದಿಗೆ ಸಿಗೋಣ. ಧನ್ಯವಾದಗಳು.